ಫ್ರೆಂಡ್ಸ್, Kanchana Loka ಚಾನಲ್ಗೆ ಸ್ವಾಗತ. ಇವತ್ತೊಂದು ಈ ವಿಡಿಯೋದಲ್ಲಿ ನಾನು ಆಲೂ ಪರೋಟವನ್ನು ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಒಂದು ಖುಷಿ ವಿಷಯ ಅಂತ ಹೇಳಿದರೆ, ನಮ್ಮ ಚಾನಲ್ಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದೀರಾ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಹಾಗೆ ನಮ್ಮ ಚಾನಲನ್ನ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಆಲೂ ಪರೋಟವನ್ನು ಸಿಂಪಲ್ಲಾಗಿ ಯಾವ ರೀತಿ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲು ಎರಡು ಆಲೂಗೆಡ್ಡೆನ ಚೆನ್ನಾಗಿ ಬೇಯಿಸ್ಕೊಂಡು ಸಿಪ್ಪೆ ತೆಗೆದು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ನಾವು ಚಿಕ್ಕದಾಗಿ ಸ್ವಲ್ಪ ಈರುಳ್ಳಿಯನ್ನು, ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ವಿ. ಅದಕ್ಕೆ ಈರುಳ್ಳಿ, ಸ್ವಲ್ಪ ಉಪ್ಪು, ಹಾಗೆ ಖಾರ ಪುಡಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ನಾವು ಬರೀ ಚಪಾತಿ ತಿಂದು ಬೇಜಾರಾಗಿದ್ದಾಗ ಮಕ್ಕಳಿಗೂ ಕೂಡ ಸ್ನ್ಯಾಕ್ಸ್ ಥರ ಕೊಡ್ಬೋದು, ಅಥವಾ ಬೆಳಗ್ಗೆ ತಿಂಡಿಗೂ ಕೊಡ್ಬೋದು ನಾವು. ಹಾಗೆ ಸ್ಕೂಲ್ಗೆ ಲಂಚ್ ಬಾಕ್ಸಿಗೆ ಕೂಡ ಇಟ್ಟು ಕೊಡ್ಬೋದು. ಇದಕ್ಕೆ ಯಾವುದೇ ತರಹದ ಪಲ್ಯ ಚಟ್ನಿ ಅನ್ನೋ ಅವಶ್ಯಕತೆ ಇರೋದಿಲ್ಲ. ಈ ಥರ ಒಂದು ಸಲ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಇದು. ಇದಾದಮೇಲೆ ಆಲೂಗೆಡ್ಡೆ, ಈರುಳ್ಳಿ ಮತ್ತು ಖಾರ ಪುಡಿ, ಉಪ್ಪು, ಸ್ವಲ್ಪ ಧನಿಯಾ ಪೌಡರನ್ನು ಸೇರಿಸಿ ನಾವು ಆಲೂಗೆಡ್ಡೆನ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಿಕ್ಕ ಚಿಕ್ಕದ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ಈ ಥರ ಉಂಡೆಗಳನ್ನಾಗಿ ಮಾಡಿಟ್ಕೊಂಡಾಗ ನಾವು ಅದನ್ನು ಚಪಾತಿ ಹಿಟ್ಟಲ್ಲಿ ಹಾಕಿ ಉದ್ಬಿಟ್ಟು ಬೇಯಿಸಬೇಕಾಗುತ್ತೆ ಇದನ್ನು. ನಂತರ ನಾವು ಚಪಾತಿ ಹಿಟ್ಟನ್ನು ಕಲಸಿ ಒಂದು ಐದು ಹತ್ತು ನಿಮಿಷ ಬಿಡಬೇಕು. ನಾವು ಚಪಾತಿ ಹಿಟ್ಟನ್ನು ಕೂಡ ಈಗ ಕಲಸಿಟ್ಕೊಂಡು ಹಾಗೆ ಅದನ್ನು ಒಂದು ಐದು ನಿಮಿಷ ಬಿಟ್ಟು ನಾವು ಆಲೂ ಪರೋಟವನ್ನು ಮಾಡಲಿಕ್ಕೆ ರೆಡಿ ಮಾಡ್ಕೊಂಡ್ವಿ. ಈ ಥರ ಮಾಡೋದ್ರಿಂದ ನಾವು ಆಲೂ ಪರೋಟವನ್ನು ತುಂಬ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಇದು ಒಂಥರ ಚಪಾತಿ ಹಿಟ್ಟಿನೊಳಗೆ ಆಲೂಗೆಡ್ಡೆ ಸಿಗುತ್ತಲ್ಲ, ಬೇಯಿಸಿದಾಗ ಏನೋ ಒಂಥರ ಒಳ್ಳೆ ಟೇಸ್ಟ್ ಇರುತ್ತೆ, ತಿನ್ನಲಿಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ ಅಂತ ಹೇಳಿ ಹೇಳ್ಬೋದು. ಈ ಥರ ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡ್ಮೇಲೆ ನಾವು ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ಕೊಂಡಿಟ್ಟಿರುವಂತಹ ಒಂದು ಕಣಕನ ಸಣ್ಣದಾಗಿ ಚಪಾತಿ ಉಂಡೆಗಳನ್ನು ತೆಗೆದು ಅದರಲ್ಲಿ ಹಾಕಿ ಉದ್ಬಿಟ್ಟು ಬೇಯಿಸ್ಕೊಳ್ಬೇಕಾಗುತ್ತೆ. ಈ ಥರ ಸ್ವಲ್ಪ ಚಪಾತಿಯನ್ನು ಉದ್ಕೊಂಡು ನಂತರ ನಾವು ಆಲೂಗಡ್ಡೆದು ಹಾಕಿ ಉದ್ಕೋಬೇಕು. ಉದ್ಕೊಂಡು ಎರಡು ಕಡೆಯೂ ಕೂಡ ನಾವು ಚೆನ್ನಾಗಿ ಎಣ್ಣೆ ಹಾಕಿ ಬೇಯಿಸ್ಕೊಂಡು ತಿಂತಾಯಿದ್ದರೆ ಸುಮ್ಮನೆ ತಿಂತಾನೇ ಇರಬೇಕು ಅನ್ನೋಷ್ಟು ಇಷ್ಟ ಆಗುತ್ತೆ ಎಲ್ರಿಗೂ ಕೂಡ. ನೀವು ಒಂದ್ಸಲ ಈ ಒಂದು ರೆಸಿಪಿನ ಟ್ರೈ ಮಾಡಿ, ತುಂಬಾ ಸುಲಭ ಇದೆ. ಚಪಾತಿ ಏನಾದರೂ ಮಾಡಿದ ದಿನವೂ ಕೂಡ ನೀವು ಈ ಥರ ಒಂದು ಪಟ್ ಅಂತ ಎರಡು ಆಲೂಗೆಡ್ಡೆನ ಬೇಯಿಸ್ಕೊಂಡು ಮಾಡ್ಬೋದು. ಈ ಒಂದು ರೆಸಿಪಿ ಇಷ್ಟ ಆದರೆ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನೀವು ಕೊಡೋ ಅಂಥ ಲೈಕು ಕಾಮೆಂಟ್ಸಿಂದ ನಾವು ಇನ್ನೂ ಕೂಡ ಒಳ್ಳೊಳ್ಳೆ ರೆಸಿಪಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀವಿ. Thanks for watching. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ.